ಮಂಡ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ವೇಗವಾಗಿ ಪಡೆಯುತ್ತಿವೆ. ಸುಂದರ ಮಂಡ್ಯ ನಿರ್ಮಾಣದತ್ತ ಬಲವಾದ ಹೆಜ್ಜೆ ಇಡುತ್ತಿರುವ ನವ ಮಂಡ್ಯ ಕ್ಷೇತ್ರ ನಿರ್ಮಾಣದಲ್ಲಿ ಭಾಗಿಯಾಗಿ ಈಗ ನಾಲ್ಕು ಪಾಯಿಂಟ್ ಐವತ್ತು ಕೋಟಿ ವೆಚ್ಚದಲ್ಲಿ ಮಂಡ್ಯ ಕ್ಷೇತ್ರದ ಕೀಲಾರ ಮತ್ತು ತುಂಬಕೆರೆ ರಸ್ತೆಯಿಂದ ಕಚ್ಚಿಗೆರೆ ರಸ್ತೆ ಅಭಿವೃದ್ಧಿ ನಿರ್ಮಾಣ ಕಾಮಗಾರಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಗ್ರಾಮಸ್ಥರು ಅಭಿನಂದನೆ ಸ್ವೀಕರಿಸಿ ಈ ರಸ್ತೆ ಅಭಿವೃದ್ಧಿ ಕೀಲಾರ, ತುಮಕೆರೆ, ಕಚ್ಚಿಗೆರೆ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಲಾಗಿದೆ ಎಂದು ಗಣಿಗ ರವಿಕುಮಾರ್ ಅವರು ಹೇಳಿದರು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸರ್ವವಿಘ್ನಸಿದ್ಧೇ ತಸ್ಮೈ ಶ್ರೀ ಗಣಾಧಿಪತಿಯೇ ನಮಃ. ಓಂ ವಿಷ್ಣು ಶಕ್ತಿ ಸಮುದ್ಭೂತೆ ಶಂಖವರ್ಣಿ ಮಹೀತಲೆ ಅನೇಕ ರತ್ನ ಸಂಭೂತೆ ಭೂಮಿದೇವಿ ನಮೋಸ್ತುತೆ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಲಕ್ಷ್ಮೀಪತೆ ತೇಂಗ್ರಕಂ ಸ್ಮರಾಮಿ. ಆವಾಹಿತ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತ ಮಂಗಳ ನೀರಾಜನಂ ದರ್ಶಯ. ಸಂಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಸಿದ್ಧ ದೇವತಾದಿಗಂ ದೀರ್ಘಮಾಯುಃ ಶತಮಾನಂ ಭವತಿ ಸದಾಯ ಪುರುಷ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಬಲಗಡೆ ಹಾಕಿ. ಓಂ ನಾರಾಯಣ ವಿದ್ಮಹೇ ಮಾಧವ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮ. ಅಕ್ಷತೆ ಅಕ್ಷತೆ ಎತ್ಕೊಳ್ಳಿ ಸರ್. ಮಂತ್ರ ಅಕ್ಷತೆ, ಮಂತ್ರ ಸರ್, ಮಂತ್ರ ಅಕ್ಷತೆ ಅಕ್ಷತೆ. ಓಂ ತ್ರ್ಯಂಬಕ ಮಂಗಳಾರತಿ ತಗೊಳ್ಳಿ. ಓಂ ಆವಾಹಿತೆ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾರ್ಪಣಾನುಗ್ರಹ ಸಿದ್ಧಿರಸ್ತು. ಹಾಕ್ಬಿಡಿ ಸರ್, ಹಾಕ್ಬಿಡಿ, ಹಾಕ್ಬಿಡಿ, ಅಕ್ಷತೆ ಹಾಕ್ಬಿಡಿ. ಇಲ್ಲ ಇಲ್ಲ ಇಲ್ಲ, ಕೊಟ್ರ. ಆವಾಹಿತ ಸ್ವಾಮಿ ದೇವತಾ ಮಹಾಲಕ್ಷ್ಮೀ ದೇವತಾ ಅನುಗ್ರಹ ಸಿದ್ಧಿರಸ್ತು.
ಪಿ ಡಬ್ಲ್ಯೂ ಡಿಯಿಂದ ನಾಲ್ಕೂವರೆ ಕೋಟಿ ರೂಪಾಯಿನ ಹಾಕಿದ್ದೀವಿ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಅದು ಬಹಳ ಆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಓಡಾಡುವಂಥ ರೋಡ್ ಅದು. ಭಾಳ ಪ್ರಾಮುಖ್ಯತೆ ಇತ್ತು, ಸೇರಿಸಿದ್ದೀವಿ. ಇನ್ನು ಮುಂದಿನ ದಿನದಲ್ಲಿ ಕಿಲಾರ ಟು ತುಮಕೂರು ರೋಡ್ನು ಜಾಯಿಂಟ್ ಮಾಡ್ತೀವಿ ಅಲ್ಲಿಗೆ. ಆ, ಗ್ರಾಮೀಣ ರಸ್ತೆಗಳನ್ನು ಸಂಪರ್ಕ ಕಲ್ಪಿಸೋದು ನಮ್ಮೆಲ್ಲರ ಕರ್ತವ್ಯ, ಅದಾಗ್ತದೆ. ಧನ್ಯವಾದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.